ಓನ ಬಂಗಾರ ಆನ್ ಮಾಡ್ತೀರಿ, ಓ ಏನಾಗತೈತಿ? ಈ ಖುಷಿ ನಮ್ಮ ಮನ್ಯಾಗ ಇಟ್ಕೊಂಡಿದ್ದಕ್ಕೆ ನಮ್ಮ ಗೌಡ್ರು ಸಿಟ್ಟಾಗ್ಬಿಟ್ರ. ಇವತ್ತರ ಮನಿ ಬರ್ತಾರೋ ಏನಿಲ್ಲ, ಲಗುನ ಈ ಹುಡುಗನ ಮನಗಿಸ್ತೀನಿ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಮುಕ್ಕೊಂದ ಬಿಡ್ತು ಹುಡುಗ. ಗೌಡ್ರ, ನಿನ್ನೆ ಮನೆಗೆ ಬರಲೇ ಇಲ್ಲ ಯಾಕ್ರಿ?
ಯಾಕಂತ ನಿನಗೆ ಗೊತ್ತಿರ್ಬೇಕಲ್ಲ, ಮತ್ತೆ ನನಗೆ ಕೇಳಾಕತ್ತಿ.
ಅಲ್ರಿ, ಈ ಕೂಸು ಏನ್ ಮಾಡೈತಿ? ಯಾಕ್ರಿ ಈ ಕೂಸಿನ ಮ್ಯಾಗ ಸಿಟ್ ಮಾಡ್ಕೊಂತೀರಿ?
ನನಗೆ ಆ ಕೂಸಿನ ನೋಡೋಣ ಆ ಗುರುಬಸಮ್ಮನ ನೆನಪು ಬಂದ್ಬಿಡ್ತತಿ. ಆಕಿ ನನಗೆ ಮೋಸ ಮಾಡಿದ್ದು ನೆನಪು ಬಂದ್ಬಿಡ್ತತಿ, ಅದಕ್ಕೆ ನನಗೆ ಸಿಟ್ಟು ಬರ್ತತಿ. ನೋಡಪ್ಪ ರೀ, ನಾ ಒಂದು ಹೇಳ್ತೀನಿ ಕೇಳು, ಇದೆಲ್ಲ ನಮ್ಮ ಬಸನಗೌಡ ಅನ್ನೊಂದು ನಾಟಕ, ಇದು ಒಂದು ಗಿಮಿಕ್ ನಮ್ಮ ಅನ್ನೊಂದು. ನನ್ನ ಮಾತು ಕೇಳು, ಈ ಕೂಸಿನ ಕೊಟ್ಟು ಕಳಿಸು, ಬ್ಯಾಡ, ನನ್ನ ಮಾತು ಕೇಳು. ಮುಂದಿದು ನಮಗೆ ತೊಂದರೆ ಆಗತ್ತ, ನಾಳೆ ನಮಗೂ ಮಕ್ಕಳು ಮರಿ ಆಕ್ಕವು, ಮುಂದೆಲ್ಲದಕ್ಕೂ ತೊಂದರೆ ಆಕತಿ. ಮೊದ್ಲೇಕ ಈ ಕೂಸಿನ ಕೊಟ್ಟು ಕಳಿಸು.
ಸೀತಕ್ಕಗ ಮಾವರಿಂದ ಬಾ ದೊಡ್ಡ ಎಣ್ಣೆ ಆಗೈತಿ, ಎಲ್ಲ ಗೊತ್ತಾಗೈತಿ ಸೀತಕ್ಕಗ. ಹ್ಮ್ ಇನ್ನ ಖುಷಿ ತೊಂದರೆ ಆಗುತ್ತಂತೇಳಿ ನಾನೇ ಇಟ್ಕೊಂಡಿರೋದು. ಏನ್ ಭಾಳ ದಿನ ಅಲ್ಲ, ಒಂದ್ ಸ್ವಲ್ಪ ದಿನ ಅಲ್ರಿ. ಆ ಅದೇನ ಒಂದು ಗಡಿಗೆ ಹಾಲು ಕುಡಿತೈತನ, ಒಂದು ಮುಖ ಹಾಲು ಕಾಳಲ್ಲ ರೀ, ಸಿಟ್ಟು ಮಾಡ್ಕೋಬ್ಯಾಡ್ರಿ, ಸ್ವಲ್ಪ ದಿನ ರೀ.
ನೀ ಏನು ಹೇಳಿದ್ರು ಕೇಳ್ತೀನಂತಲ್ಲ, ಈ ವಿಷಯದ ನಾ ಒಟ್ಟ ಕೇಳಂಗಿಲ್ಲ. ಬಿಡಿಕೈ ನಂದು.
ಹ್ಮ್ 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 ಈ ಕೈ ಬಿಡ್ರಿ ಅಂತೀರಿ. ಮೊದ್ಲೇಕೆಲ್ಲ ನನ್ನ ಹಿಂದೆ ಅಡ್ಡಾಡ್ತಿದ್ರಿ, ಹೆಸರು ಕಾಳು ಹೆಸರು ಕಾಳು ಅಂತೇಳಿ. ಈಗ ಎಷ್ಟು ಮಾಡಾಕತ್ತೀರಿ ನೀವು?
ನನ್ನ ರಂಸಾಕ್ ಬರಕ್ಕೆ ಹೋಗ್ಬೇಡಪ್ಪ ರೀ, ನಾ ಹೇಳ್ದಷ್ಟು ಕೇಳು, ಮುಂದೆ ನಮ್ಗೆ ತೊಂದರೆ ಆಗತ್ತ. ನೀನು ಬಸ್ರಿ ಬೇರೆ, ಅದ್ರ ಬೇರೆ ನಿನ್ನ ಹೊಟ್ಯಾಗ ಎರಡು ಕೂಸು ಬೆಳ್ಯಾಕತ್ತಾವು, ನಿನ್ನ ನೋಡ್ಕೊಳೋದ ಕಷ್ಟ. ಅಂಥದ್ರಾಗ ಆ ಕೂಸಿನ ಯಾಕೆ ಇಟ್ಕೊಂಡಿ?
ಇರ್ಲಿ ತಡ್ರಿ, ಪಾಪ ಸೀತಾಕ್ಕನು ನಮ್ಮ ಅಕ್ಕಂತರ ಆಗೋದಿಲ್ಲ, ಆಕಿ ಜೀವನ ಹಾಳಾಗೈತಿ. ಹ್ಮ್ ಅದಕ್ರಿ ಸ್ವಲ್ಪ ದಿನ.
ನಾನು ಒಂದು ಕೆಟ್ಟದ್ದ ಮಾತಾಡ್ತೀನಿ, ನಾಳೆ ಆ ಖುಷಿಗೆ ಏನು ಕಿನ್ನಾರ ಆತಂದ್ರ ನಮ್ಮ ಬಸನಗೌಡನ್ನ ಊರನ್ನವ್ರನ್ನೆಲ್ಲ ಎತ್ತು ಕಟ್ಕೊಂಡ್ಬಂದು ಆ ಇಲ್ಲಿ ಸಲದ ಆಪಾದನೆ ಮಾಡ್ತಾನವ. ಅವ ಒಂದ ದಾರ್ಯ ಬರುವವಲ್ಲ, ನಿನಗೂ ಗೊತ್ತೈತದು.
ಹಂಗೇನ್ ಆಗಂಗಿಲ್ಲ ಆಡ್ರಿ.
ನಾ ಇಷ್ಟು ಹೇಳ್ತೀನಿ, ನಿನ್ನ ಮರ್ಜಿ ನೋಡು.
ರೀ ಒಂದ್ ಎರಡ ದಿನ ರೀ, ಸಿಟ್ಟು ಮಾಡ್ಕೋಬ್ಯಾಡ್ರಿ ಗೌಡ್ರ.
ಏ ಬಿಡ,
ಗೌಡ್ರ ಸಿಟ್ಟು ಮಾಡ್ಕೋಬ್ಯಾಡ್ರಿ, ನೀವು ಸಿಟ್ಟು ಮಾಡ್ಕೊಂಡ್ರೆ ಚಂದ ಕಾಣಂಗಿಲ್ಲ. ಬರ್ರಿ ಗೌಡ್ರಿ, ಇವತ್ತು ನಾನು ನನ್ನ ಕೈಯವ್ರು ಊಟ ಮಾಡಿಸ್ತೀನಿ.
ಏನು ಬೇಕಾಗಿಲ್ಲ ಹೋಗು, ನನ್ನ ಕೈ ಅದಾವ, ದೇವ್ರು ನನಗೂ ಎರಡು ಕೈ ಕೊಟ್ಟನ, ನಾ ಊಟ ಮಾಡ್ತೀನಿ ಹೋಗು. ನೀನು ಊಟ ಮಾಡಿದ್ದಿಲ್ಲ?
ನೀ ಊಟ ಮಾಡಿದಿಲ್ಲ? ನನಗೆ ಎದಕ್ಕೂ ಸಿಟ್ಟು ಬರಂಗಿಲ್ಲ. ನನಗೆ ಸಿಟ್ಟು ಬರೋ ಕೆಲಸ ಭಾಳ ಮಾಡ್ತಿ. ನಿಮ್ಮ ಅವ್ವಾರ ಮನೆಗೆ ಹೋಗ್ಬೇಡ, ಅಲ್ಲೇ ನಿನಗೆ ಮರ್ಯಾದಿಲ್ಲ ಅಂತ ಹೇಳಿದೆ, ಅಲ್ಲಿಗೆ ಹೋದಿ. ಈಗ ಈ ಕೂಸಿನ ಇಟ್ಕೋಬೇಡ ಅಂದ್ಯಾ, ಇಟ್ಕೊಂಡು, ಅದಕ್ಕೆ ಸಿಟ್ಟು ಬರುತ್ತೆ ನನಗೆ.
ಆಯ್ತಾಯ್ತು, ಗೊತ್ತಾಗುತ್ತ, ನಡ್ರಿ ಊಟಕ್ಕೆ ಕೊಡ್ತೀನಿ. ನಿನ್ನೆ ನನ್ ಬಿಟ್ಟು ಹೆಂಗಿದ್ರು ನೀವು ತೋಟದ ಮನ್ಯಾಗ? ನಂಗೆಲ್ಲ ಗೊತ್ತೈತಾಳ. ಹ್ಮ್ ನಿನ್ನೆ ನನಗೆ ಎಷ್ಟು ಒಂಥರ ಸಂಕಟ ಗೊತ್ತನ.
ನನಗೂ ನೀನು ಬಿಟ್ಟು ಇರೋಕೆ ಆಗಂಗಿಲ್ಲ. ಏನು ಮಾಡೋದು? ನನಗೆ ತಲೆನೇ ಬಿಸಿಯಾಗಿತ್ತು. ಇವತ್ತೂ ಬರಬಾರ್ದು ಅನ್ಕೊಂಡೆ, ಆದ್ರೆ ಏನು ಮಾಡೋದು, ಈ ಗುಂಡು ಗುಂಡನ ಮಕ ನೋಡ್ಲಾರ್ದೆ ಇರಕ್ಕೆ ಆಗಂಗಿಲ್ಲಲ್ಲ, ಅದಕ್ಕೆ ಓಡೋಡ್ ಬಂದೆ.
ಅಲ್ಲ, ಏನಾರ ಮಾತಾಡೋದಿತ್ತಂದ್ರ ಮನೆಗೆ ಬರ್ಬೋದಿತ್ತು. ಅವು ಯಾಕ ಹೊಲಕ್ಕೆ ಬಾ ಅಂತೇಳಿ ಅಂತಂದ್ಲು? ಏನಿರ್ಬೇಕಂತ ಎಂದೂ ಹಿಂಗ ಹೊಲಕ್ಕೆ ಬಾರಪ್ಪ ಮಾತಾಡೋಣ ಅಂತಂದಿಲ್ಲ. ಏನಾರ ಸಮಸ್ಯೆ ಇತ್ತಂದ್ರ ಮನ್ಯಾಗ ಕದ ಹಾಕೊಂಡು ಮಾತಾಡ್ತಿದ್ವಿ. ಯಾಕ ಅವ್ವ ಹೊಲಕ್ಕೆ ಬಾ ಅಂತ ಕರೆದ್ಲು?
ಹಾ ರಂಗ, ನೀ ಹೋಗ್ಯಪ್ಪ. ಹಾ, ಇನ್ನೊಂದು ತಾಸು ಬಿಟ್ಟು ಹೊಳ್ಳಿ ಬಾ. ನಾನು ಇಲ್ಲೇ ಬಂದೇನಂತೇಳಿ ಆ ಮಲ್ಲಪ್ಪಗ ಹೇಳಕ್ ಹೋಗ್ಬೇಡ. ಹಾ, ಹಂಗ ನಿನ್ ಹೆಂಡತಿಗೆ ಹೇಳ್ಬೇಡ, ನಿನ್ ಹೆಂಡತಿ ಬಾಯಿ ಒಡಕೈತಿ, ಆಕಿ ಹೋಗಿ ಪಾರವನ್ ಮುಂದೆ ಹೇಳ್ತಾಳ. ಆಯಪ್ಪ.
ಇಲ್ಲ ಆಡ್ರಿ ಗೌಡ್ಸೇನಾರ, ನಾ ಯಾರ ಮುಂದೆ ಹೇಳಂಗಿಲ್ರಿ.
ಬಳತಾತನಪ್ಪ ಬಂದು.
ಬರತಾಗಿಲ್ಲ, ಈಗ ಬಂದೇನ್ ಬಿ ಯವ್ವ. ಯವ್ವ ಒಂದು ಗೊತ್ತಾಗವಲ್ದು. ಹ್ಮ್ ಹಂಗೇನಾರ ಮಾತಾಡೋದಿತ್ತಂದ್ರ ಮನಿ ಕಡೆ ಬಂದ್ ಬಿಡ್ಬೇಕಿಲ್ಲ.
ಅದು ಮನ್ಯಾಗ ಮಾತಾಡೋ ವಿಷಯ ಅಲ್ಲಪ್ಪ. ಮನೆ ಮಾತಾಡಿದ್ರ ಗ್ವಾಡಿ ಗ್ವಾಡಿಗೂ ಕಿವಿ ಅದಾವು, ಅದಕ್ಕ ಹೊಲಕ್ಕ ಬಾ ಅಂತೇಳಿ ಹೇಳ್ ಕಳ್ಸಿದ್ದು ನಿನಗ. ಇಲ್ಲಾದ್ರ ಪರಬರಿ ಮಾತಾಡಕ್ಕಾಗತ್ತಂತ.
ಅಷ್ಟು ಗಂಭೀರ ವಿಷಯ ಏನೈತಿ ಬೇಯವ್ವ? ನೀ ಆರಾಮದಿ ಇಲ್ಲ ಮಲ್ಲಪ್ಪರ ಮನ್ಯಾಗ? ಮಲ್ಲಪ್ಪ ಏನಾರ ಅಂದ ಮತ್ತ ಅವ್ನ ಹೆಂಡತಿ ಏನಾರ ಅಂದಲ್ಲನ?
ಏ ಇಲ್ಲಪ್ಪ, ಆ ಥರದ ಹುಡುಗರಲ್ಲ. ಆ ನನ್ನ ಚಂದಾಗ ನೋಡ್ಕೊಂತಾರೆ ಇಬ್ರು ಗಂಡ ಹೆಂಡತಿ. ಅದು ಒಂದಿಟ್ಟು ಸೀತಾವನ ವಿಷಯ ಮಾತಾಡುತ್ತಿದ್ದಿತ್ತು, ಅದಕ್ಕೆ ಕರ್ಸಿನ್ಯಪ್ಪ.
ಯಾಕೆ ಸೀತಾಗೇನಾತ? ಆರಾಮ್ನ ಅದಾಳಲ್ ಬೇ?
ಮ್ಯಾಗ ನಕ್ಕೊಂತ ಅದಾಳ, ಆದ್ರ ಒಳಗ ಇಂಥ ಬೆಂಕಿ ಇಟ್ಕೊಂಡು ಅಡ್ಡಾಡಕತ್ತಾಳೆಯಪ್ಪ.
ಯಾಕೆ ಏನಾತ ಅಲ್ಬೇ? ಹಂಗ ಏನಾರ ಇತ್ತಂದ್ರ ನನ್ನ ಮುಂದೆ ಹೇಳ್ಬೋದಿತ್ತಲ್ಲ ಸೀತಾ. ಯಾಕ ಮತ್ತ ಯಾರು ಏನಾರ ಅಂದ್ರಂತ ನಮ್ಮ ಮನ್ಯಾಗ?
ಅವು ಹೆಂಗಸುರು ಮಾತು ಇರೋದ ಬಿಡು. ಹಾ, ಇಂದ ಜಗಳ ಮಾಡ್ತಾವು, ಮತ್ತ ಹೊಂದ್ಕೊಂತಾವು. ಆ ಹೆಂಗಸುರದಕ್ಕ ತಲೆ ಕೆಡಿಸ್ಕೊಳಂಗಿಲ್ಲ. ಈಗ ವಿಷಯ ಬಂದಿರೋದು ಆ ಬಸನಗೌಡನಿಂದ.
ಅವೇನ್ ಮಾಡಿದ? ಯಾಕೆ ಚಂದ ನೋಡ್ಕೊಳಂಗಿಲ್ಲ? ಇಲ್ಲ, ಇಬ್ರು ಗಂಡ ಹೆಂಡತಿ ಕೂಡಿ ಅಡ್ಡಾಡ್ತಾರ, ಇಬ್ರು ಚಂದ ಅದಾರಲ್ ಬೇ.
ಇಟ್ಟು ದಿನ ಚಂದ ಇದ್ರು, ನಿನ್ನೆ ನಮ್ಮ ಬಸನಗೌಡನ ಹಲ್ಕಟ್ಗಿರಿ ಎಲ್ಲ ಗೊತ್ತಾಗೈತೆ ಆ ಹುಡುಗಿಗೆ. ಹಾ, ಆಕಿಗೆ ಆ ಮುಗುಲ ಹರ್ಕೊಂಡು ತಲೆ ಮ್ಯಾಗ ಬಿದ್ದಂಗಾಗೈತಿ.
ಆಸ್ತಿ ಸಂಬಂಧ ಅದೆಲ್ಲ ಮಾಡ್ಯಾನ ಅನ್ನೋದು ಗೊತ್ತೈತಿ, ಇನ್ನೇನ್ ಗೊತ್ತಾಗೋದು ಬೇಕು ಬೇ?
ಯಪ್ಪ, ನಿನ್ನ ಮಗಂದು ನಿನಗೂ ಪೂರ್ತಿ ಹಕೀಕತ ಗೊತ್ತಿಲ್ಲ. ನಿನ್ನ ಮಗ ಚಲೋ ಇಲ್ಲ, ನೀ ಅನ್ಕೊಂಡಟ್ಟಿಲ್ಲವ. ಹಾ, ಮನ್ಯಾಗ ಬಂಗಾರದಂತ ಹೆಂತಿರ್ಬೇಕಾದ್ರ ರಂಗಿ ಕೂಡ ಆ ಇರ್ತಾನ. ತೋಟದ ಮನಿ ಹೊಕ್ಕನ, ಎದಕ್ ಹೊಕ್ಕನ ಅಂತ ಒಮ್ಮೆರ ಒಬ್ರರ ಕೇಳಿರನ?
ಯಾ ಹಂಗ ಹಂಗೇನಿಲ್ಲ, ನಮ್ಮ ಬಸನಗೌಡಂದು ಬುದ್ಧಿ ನನಗೆ ಗೊತ್ತೈತಿ.
ನೋಡಪ್ಪ, ಮನೆ ಅಂದಟ ನೋಡ್ತಿ, ಹೊರಗೆ ಹೋಗಿ ನೋಡಿಲ್ಲ ನೀನು. ಬರೇ ಹಂಗ ಯಾ ನಮಸ್ಕಾರ ರೀ ಗೌಡ್ರ ಅಂತಂತಾರ ನಿನಗ. ಹಾ, ಅವಂದು ಪೂರ್ತಿ ಗುಣ ನಿನಗ ಗೊತ್ತಿಲ್ಲಪ್ಪ, ಅವ ಬರೋಬ್ಬರಿ ಇಲ್ಲ. ಹಾ, ಅವ ಬರೀ ಹೆಣ್ಮಕ್ಳ ಮ್ಯಾಗ ಕಣ್ಣು ಹಾಕಾನೆಪ್ಪ, ಅವ ಸಜ್ಜುವರಿ ಇಲ್ಲ. ಅದೆಲ್ಲ ನಮ್ಮ ಸೀತಕ್ಕಗ ಗೊತ್ತಾಗ್ಬಿಟ್ಟೈತಿ, ಇವ ಬಹಳ ಸುಮಾರು ಅದನ.
ಆದ್ರೂ ನಂಬಕ್ ಸಾಧ್ಯ ಆಗಂಗಿಲ್ಲ ಬಿಡವ ಇದು. ಇದು ನಾನು ಅಲ್ಲ ರೊಕ್ಕಕ್ಕ ಅದು ಏನು ಆಸ್ತಿಗೆ ಹಂಗತಿ ಮಾಡ್ತಾನ ಅಂತ ಅನ್ಕೊಂಡಿದ್ದೆ, ಹಿಂಗತಿ ಅಂದ್ರ ನನ್ನ ನಂಬಕ್ ಆಗವಲ್ದು.
ನಂಬಬೇಕು. ಹಾ, ಮಗನ ಮಮಕಾರದಾಗ ಆ ನಿನಗ ಯಾವುದು ಕಣ್ಣಿಲ್ ಕಣ್ಣಿಗೆ ಕಂಡಿಲ್ಲ. ಊರಾಗ ಆ ಬಡ್ಡಿ ವಸೂಲಿಗೆ ಅಂತೇಳಿ ನಿನ್ನ ಮಗನ ಕಳಿಸ್ತಿದ್ದಲ್ಲಪ್ಪ, ಅವ ಏನು ಮಾಡ್ತಿದ್ನು ಗೊತ್ತನ? ಆ, ಬಡ್ಡಿ ಕೊಡ್ಲಿಕ್ಕಂದ್ರ ಅವ್ರ ಮನಿ ಹೆಣ್ಣು ಮಕ್ಕಳನ್ನ ತೋಟದ ಮನಿ ಕರ್ಕೊಂಡು ಹೋಗಿ ಅವ್ರನ್ನ ಕೆಡಿಸ್ತಿದ್ದ. ಇದು ನಿನಗೆ ಗೊತ್ತೈತನ? ಇದೆಲ್ಲ ಮಲ್ಲಪ್ಪ ಗೊತ್ತಾಗಿ ಬೇಜಾಡನ, ಅದಕ್ಕೆ ಅವನ ಮ್ಯಾಗ ಕತ್ತಿ ಮೆಚ್ಚುತ್ತೇನವ.
ಹಿಂಗೆಲ್ಲ ಮಾಡೇನಾ? ಇದು ನನಗ ಗಮನಕ್ಕೆ ಬಂದೇ ಇಲ್ಲಲ್ಲ, ಯಾರು ನನಗೆ ಏನೂ ಮಿಸಿಗೆ ಇಲ್ಲ.
<laughs> ರೊಕ್ಕದೊಳಗ ಎಲ್ಲಾರನು ಕೊಂಡ್ಕೊಂಡ್ಬಿಟ್ಟಾನಪ್ಪ ಅವ. ಹಾ, ರೊಕ್ಕ ಕೊಟ್ಟು ಆಳುಗಳನ್ನ ತನ್ನಂತೆ ಇಟ್ಕೊಂಡ್ಬಿಟ್ಟಾನ. ಆ, ಹಿಂಗಾಗಿ ಯಾರು ನಿನ್ನ ಮುಂದೆ ಮಿಸಿಗಿಲ್ಲ ಅಂಜಿ. ಇನ್ನೊಂದು ಹೇಳ್ತೀನಿ ಕೇಳ. ಆ ಮಲ್ಲಪ್ಪನ ಜೀವನದಾಗ ಪೂರ್ತಿ ಆಟ ಆಡಿದವನ ಇವ. ಅವ ಮಲ್ಲಪ್ಪ ಆ ಪಾರವನ್ನ ಪ್ರೀತಿಸಿದ್ದು ಕರೆ, ಆದ್ರ ಆ ನಾಟಕ ಆಡ್ದವ ಇವನ ಯಪ್ಪ. ಇವನ ಆ ಹುಡುಗಂದು ಆ ಹೆಸರು ಹಾಳು ಮಾಡ್ದವನು ಇವನ. ಗುರುಬಸಿ ವಿಷಯ ಎಲ್ಲ ಇವನ್ ಗೊತ್ತಿತ್ತು ಮೊದ್ಲೇಕನ, ಗೊತ್ತಿದ್ರು ಆಟ ಆಡಿದ್ನಪ್ಪ ಇವ. ಇಂಥ ಬದಮಾಶದನ ಬಸನಗೌಡ ನೀ ಅನ್ಕೊಂಡಷ್ಟು ಆ ಅವ ಸುಲಭ ಇಲ್ಲ. ಅವ ಗೋಮುಖ ವ್ಯಾಘ್ರ ಇದ್ದಂಗದಾನ.
ಇಂಥ ಕೆಟ್ಟ ಹುಳ ಇರಬಾರ್ದು. ಇವನು ಮಾತ್ರ ಇವತ್ತ ಗುಂಡಿಟ್ಟು ಕೊಂದು ಬಿಡ್ತೀನಿ.
ಇದು ಸಮಸ್ಯೆ ಬಗೆಹರದ ಮಾತಲ್ಲ, ಬಡಿತಿ ಹೊಡಿತಿ ಹೇಳ್ತಿ, ಯಾರು ಹೆತ್ತ ಮಕ್ಕಳನ್ನ ಕೊಲ್ಲಂಗಿಲ್ಲ. ಆದ್ರೆ ಇದು ಬಡದು ಹೇಳಿದ್ರ ಬುದ್ಧಿ ತಿಳ್ಕೊಳೋದಲ್ಲ, ಇದೇನು ಸಣ್ಣ ಮಗ ಅಲ್ಲ ಬಡದು ಬೇದು ಬುದ್ಧಿ ಹೇಳಿದ್ರ. ಇವಂಗ ಏನಿಲ್ಲಪ್ಪ, ನಮ್ಮ ದಾರಿಲೇ ಹೋಗ್ಬೇಕು. ಸೀತಕ್ಕ ಅದೆಲ್ಲ ಗೊತ್ತಾದ ಮೇಲೆ ಅವನ ಮ್ಯಾಗ ಸಿಟ್ಟಾಗ್ಬಿಟ್ಟಾಳ. ಆಕಿ ಇವಂಗ ಬೇಷಗನು ಮಾತಾಡ್ಯಾಳ, ಅದಕ್ಕೆ ಆ ಹುಡುಗಿ ಜೀವಕ್ಕೆ ಅಪಾಯ ಮಾಡ್ತಾನ ಅಂತ ಇವತ್ತ ನನಗ ಹೇಳಿದ್ಲು. ಆ ಅಲ್ಲೇ ಭೇಟಿಯಾಗಿದ್ಲಪ್ಪ. ಹಾ ನೋಡು, ಹಾಲಾಗ ವಿಷಯ ಹಾಕೊಟ್ಟಿದ್ನಂತ ನೋಡು. ಮತ್ತ ಆ ಹುಡುಗಿ ಜೀವಕ್ಕೆ ಏನಾರ ಅಪಾಯ ಮಾಡಿದ್ರೆ ಹೆಂಗಪ್ಪ, ಯಾರು ಹೊಣೆ? ಅವ ಎದಕ್ಕೂ ಹೇಸಿಲ್ಲ. ಈಗ ಸೀತವ್ಗ ನೀನ ಆಸರೆ, ಏನು ಮಾಡ್ತಿ ಮಾಡಪ್ಪ.
ಏನ್ ಮಾಡ್ಬೇಕು ನೀ ಹೇಳ್ಬಿ, ಅದನ್ನ ಮಾಡ್ತೀನಿ. ದಿನಾಕಿ ಕಾಲ ಮುಗಿಸ್ಬ ಮುಗಿಬೇಕು ಹಂಗ ಮಾಡ್ತೀನಿ. ನನ್ನ ಮಕ್ಕಳಿಗೆ ಬೆಲೆ ಕೊಡ್ಬೇಕು, ಹಂಗತಿ ಕೊಡ್ಲಾರ್ದವ ಇವೇ ಅಂತ ಮಗ ಇದ್ರೆಷ್ಟು ಸತ್ರೆಷ್ಟು.
ನಿನ್ ಸೊಸಿ ಹೆಂಗದ ಅನ್ನೋದು ನಿನಗೂ ಗೊತ್ತೈತಿ. ಮನ್ಯಾಗ ಹೆಣ್ಮಕ್ಳ ಆಟನೂ ನಿನಗ ಗೊತ್ತಾಗಂಗಿಲ್ಲ ನನ್ನ ಮಗನ. ಆ, ಆಕಿನ ಹೆಂಗಾರ ಮಾಡಿ ನೀ ರಕ್ಷಣೆ ಮಾಡು.
ಯವ್ವ, ಆಕಿಗೇನೋ ಆಗ್ಬಾರ್ದಂದ್ರೆ ಇಡೀ ಆಸ್ತಿನ ಸೀತಾನ ಹೆಸರಲ್ಲೇ ಬರೆದು ಬಿಡ್ತೀನಿ. ಅದು ಹೆಂಗ ಆಕಿ ಏನ್ ಮಾಡ್ತಾನೆ ನೋಡೇ ಬಿಡ್ತೀನಿ. ಸೀತಾನ ಹೆಸರಲ್ಲೇ ಬರೀತೀನಿ. ಸೀತಾಗ ಏನಾರ ಆತಂದ್ರ ಆ ಯಾವ್ದಾರ ಮಠ ಮಾನ್ಯಕ್ಕೆ ಹೋಗ್ಬೇಕು, ಹಂಗತಿ ಬರೆದು ಬಿಡ್ತೀನಿ. ಆಕಿಗೇನು ಮಾಡಂಗಿಲ್ಲ ಅವ. ಹಂಗಾರ ಊರಾಗ ಎಲ್ಲಾರ್ಗಿ ಸುದ್ದಿ ಗೊತ್ತೈತಿ. ಮ್ಯಾಗಟ ನಮಸ್ಕಾರ ಅಂತಾರ ನಮಗ.
ಹ್ಞೂನಪ್ಪ, ಇವಂದೆಲ್ಲ ಹಲ್ಕಟ್ಗಿರಿ ಎಲ್ಲ ಮಂದಿಗೂ ಗೊತ್ತೈತಿ. ಏನ್ ಮಾಡೋದು, ಅದನ್ನ ಸುಧಾರಿಸ್ಬೇಕು. ಈಗ ಸೀತವನ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ಹಂಗ ಮಾಡು ತಮ್ಮ. ಆದ್ರೂ ಆಕೆ ಮ್ಯಾಗ ಒಂದು ಕಣ್ಣಿಟ್ಟಿರು ಆಯಪ್ಪ. ಮತ್ತ ಹಲ್ಕಟ್ಟ ಬಾಡೆ ಹೇಳಕ ಅಂಗ್ಲಿ ಏನ್ಕಿನಾರ ಮಾಡಿಗಿಡಿ ತಾ ಹುಡುಗಿಗೆ.
ಇಲ್ ಬೇಯವ, ಆಕೆ ಹೆಸರಲ್ಲಿ ಆಸ್ತಿ ಮಾಡ್ತೀನಿ. ಆ ಆಕಿಗೆ ಏನಾರ ಆದ್ರೂ ಹಿಂಗತಿ ಯಾವ್ದಾರ ಮಠ ಮನೆಗೆ ಹೋಗ್ಬೇಕು ಅಂತೇಳಿ ಆಗ್ಬಿಟ್ರ ಆಕಿಗೆ ಏನೇನು ಮಾಡಂಗಿಲ್ಲ ಅವ. ಹಾ, ಈಟ ಮಾಡ್ತೀನಿ ಅವನ್ನ. ಇನ್ ಮ್ಯಾಗಿದ್ದ ಏನಾರ ಕೇಳ್ಬೇಕಂದ್ರ ಆಕಿ ಕೈಲಿನ ಒಂದ್ ರೂಪಾಯಿ ಸುಮ್ಮನೆ ಹಂಗ್ ಮಾಡ್ತೀನಿ, ಅವಾಗ ಹತ್ತಿ ಬೀಳ್ತಾನಿವ.